Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇತ್ತೆ ಗಂಟೆ ಆತನು 9 ಕರೀಂಡ್. ಏತನ್ನು ಗೊತ್ತುಂಡೆ, ಒರ್ಂಬ ಏಲಾಯಿನ ಹತ್ರ, ಒರ್ಂಬ ಪತ್ತಾಯಿನ ಹತ್ರ. ಸೊ ಯಾನ್ ಕಾಂಡೆನೆ ಹೇಮಕ್ಕ ನಡುವೆ ಇದೆ. ಸೊ ಇನಿ ಕೆಲವು ಪೋಸ್ಟು ಪಾಡ್ರೆ ಇತ್ತಾನೆ, ಪ್ಯಾಕಿಂಗ್ ಮಲ್ಪ ಇತ್ತಾನೆ. ಅಂಚಾದ್ ಬೇಗ ಬರ್ತೀನಿ. ಬೇಗ ಬತ್ತದ ಪ್ಯಾಕಿಂಗ್ ಮಲ್ತು ಪೋಸ್ಟುಗು ಪಾಡ್ರಂಡ. ಸೊ ಈಗ ಬೇಗ ಇಲ್ಲ ಪೂಲಿ ಅತ್ತ ಪನ್ಪಿನ ಒಂಜಿ ಆಸೆ. <laughs> ಈತೇಟ ಯಾನಾಂಡ್ ಎನ್ನ ಇಲ್ಲ ಅಂಡ್ ಇತ್ತೆಂಜಿ ಬರೋಂದಿತ್ತೆ. ಅವು ಏಪ ಅವು ಫ್ರೀ ಜಸ್ಟ್ ಎಂಕ್ ಒಂದು ಮೈಂಡ್ ಇಜ್ಜಾಂಡೆ, ಬಿಸ್ನೆಸ್ ಗಂದು ಪಿದೈ ಬರೋಂದಿಜ್ಜಾಂಡೆ ಯಾನ್. ಬಟ್ ಒಂದು ಎನ್ನ ಎಕ್ಸ್ಟ್ರಾ ಜವಾಬ್ದಾರಿ. ಅಂಚಾದ್ ಕಾಂಡೆ ಬೇಗ ಮಲ್ತದ ಪೋಪಿನ ಒಂಜಿ ಎನ್ನ ಇಂಟೆನ್ಷನ್. ಪಂಡ ಇನಿ ಟಿವಿ ರಿಪೇರಿ ಬರ್ಪೇರು. ಸುಮಾರು ಸಮಯ ಅಂಡ್ ಟಿವಿ ರಿಪೇರಿ ಆವಂದೆ. ಗಹನ ಎಕ್ಸಾಮ್ ಅಂಡ್ ಗಹನ ಎಕ್ಸಾಮ್ ಆದಿತ್ತೆ ಓರಲ ಒಂದುಂಡು. ಅಂಚಾದ್ ಟಿವಿ ರಿಪೇರಿ ಮಲ್ಪಗಂದು ಡಿಸೈಡ್ ಮಲ್ದ. ದಾದ ಸೆಕಿ ಅಬ್ಬಾ. ಓಕೆ, ನಾನು ರಪ ರಪ್ಪ ಪ್ಯಾಕ್ ಮಲ್ತದು ಇಲ್ಲ ಪೋಡು. ಇಲ್ಲ ಉಪ್ಪಾತಿಜಿ, ಕಜಿಪಾತಿಜಿ, ದಾಲಾತಿಜಿ. ನನ್ನ ಬೋದು ಮಲ್ಪೋಡು. ಓಕೆ. ಹಾಂ, ಓಕೆ ಓಕೆ. ಹಾಂ, ಹ್ಞೂ ಹ್ಞೂ ಮಕ್ಕನ ಕ್ಲೀನ್ ಆದ ಬೊಕ್ಕ ಎಂಕುಲು ಮುಲ್ಪ ಸೂ ಮಲ್ಪುನು ಪ್ಯಾಕಿಂಗ್ ಪೂರ. ಓಕೆ, ತಿಂಡಿಗಿನಿ ಪೂರಿ ಇತ್ತನು, ಪೂರಿಲ ಗಸಿಲ. ಸೊ ತಿಂಡಿ ಪೂರ ತಿಂದು ನಾನು ಪ್ಯಾಕಿಂಗ್ ಶುರು ಮಲ್ಪುನು. ನಿಜ ಪನೊಡಂಡ ಆರ್ಡ್ರ್ ಪ್ಯಾಕ್ ಮಲ್ಪುನಗ ಯಾನ್ಲ ಹೇಮಕ್ಕಲ ಹಾನೆಸ್ಟ್ ಆದ್ ಎಂಕುಲೆ ಪನ್ಪಿನಿ. ಸೊ ಈ ಒಂಜಿ ಸೀರೆ ಗೆತೊನ್ನಕುಲು ನಲ್ನಾತ್ ಫೈನಾನ್ಷಿಯಲಿ ಎಡ್ಡೆ ಆಡ್, ನನಾತ್ ಸೀರೆ ಗೆತೊನಡು ಪಂದ್. ಸೊ ಮಸ್ತ್ ಖುಷಿ ಆಪುಂಡು ಎಂಕ್ಲ ಒಂಜಿ ನಂಬಿಕೆ ದೀದ್ ಎಂಕ್ಲ ಮಿತ್ತ್ ಒಂಜಿ ಆರ್ಡ್ರ್ ಕೊರ್ಪುರತೆ. ಸೊ ಎಂಕ್ಲ ಮೋನೆಡ್ ಏತ್ ಖುಷಿ ಉಂಡು ಅತೇ ಖುಷಿ ನಿಕ್ಲ ಮೋನೆಡ್ಲ ಬರಡ್, ನಿಕ್ಲ ಲೈಫ್ಲ ಚೇಂಜ್ ಆಡ್ ಪಂದ್ ಎಂಕುಲು ಪ್ರತಿಯೊಂಜಿ ಆರ್ಡ್ರ್ ಪ್ಯಾಕ್ ಮಲ್ಪುನಗಲ ಎಂಕ್ಲ ಮನಸ್ಸುಡು ಎಂಕುಲು ಪನೊಂದೇ ಇಪ್ಪುವ. ಓಕೆ, ಅಂಚ ಇತ್ತೆ ಆರ್ಡ್ರ್ ಪೂರ ಬರೆಯೊಂದುಲ್ಲ. ಎಂಕ್ಲೆಗ್ ಹೈಯೆಸ್ಟ್ ಬಾಂಬೆ, ಗುಜರಾತ್, ಮಹಾರಾಷ್ಟ್ರದಂಚಿ ಸೀರೆ ಪೂರ ಆರ್ಡ್ರ್ ಬೈದ್ಂಡ್. ಸೊ ಹೇಮಕ್ಕನ ಮೋನೆಡ್ ಖುಷಿ ತೂಲೆ, ಅವೇ ಖುಷಿ ನಿಕ್ಲ ಮೋನೆಡ್ಲ. ಏರ್ ಎಂಕ್ಲ್ನ ಪಾರ್ಸೆಲ್ ಗೆತೊಂದರೆ, ಸೊ ನಿಕ್ಲ ಮೋನೆಡ್ಲ ಬರಡ್. ಅಂಚನೆ ನವರಾತ್ರಿಗೆ ಯಾನ್ ಒಂಜಿ ಸೀರೆ, ಹೇಮಕ್ಕ ಒಂಜಿ ಸೀರೆ ಗೆತೊಂಡೆರ್. ಸೊ ಹೇಮಕ್ಕ ತೂಲೆ ಅವೆನ್ ವೇರ್ ಮಲ್ತ್ ತೋಜ್ಪಾವೊಂದುಲ್ಲೆರ್. ಮಸ್ತ್ ಸ್ಮೂತ್ ಉಂಡು ಸಾರಿ.
ಓಕೆ, ಫೈನಲಿ ಇತ್ತೆ ಪೋಸ್ಟಿಗೆ ಪಾರ್ಸೆಲ್ ಪಾಡ್ರೆ ಪೋಂದುಲ್ಲ. ಪಾರ್ಸೆಲ್ ಪಾಡ್ದು ಬೊಕ್ಕ ಗಹನಲ್ಲಿ ಎತ್ತೊಂದು ಯಾನ್ ಸೀದಾ ಇಲ್ಲ ಪೋಪ. ಇಲ್ಲಿ ಸ್ಯಾಟರ್ಡೆ ಆಯಗ ಹಾಫ್ ಡೇ ಇತ್ತು. ಇಜ್ಜನಲ್ಲ ಹಾಫ್ ಡೇ ಎಕ್ಸಾಮ್ ನಡ್ತೊಂದುಂಡತೆ. ಸೊ ಎಕ್ಸಾಮ್ ಮಾತ್ರ ಫಿನಿಶ್ ಆಂಡ್. ಈ ಕೋಡೆ ಫಿನಿಶ್ ಆತಂಡ ಇನಿ ಓರಲ್ಲ ಒಂದುಂಡು. ಮಾತ ಜೋಕ್ಲೆಗ್ಲ ಇನ್ನಿರ್ದೊಕ್ಕ ರಜೆ ತಿಕ್ಕುತ್ತುಂಡು. ಬಟ್ ಮೇಗ್ 26 ಮುಟ್ಟ ಉಂಡು ಸ್ಕೂಲು, ಬೊಕ್ಕ ರಜೆ. ಸೊ ದೇವಂಡ ಅವು ಕ್ರಿಶ್ಚಿಯನ್ ಶಾಲೆ ಐತಿ. ಅಂಚ ಅದು ಕ್ರಿಸ್ಮಸ್ಗೆ ಒಂಜಿ ವಾರ ರಜೆ ಉಂಡು ಅಂಚ. ಅಣ್ಣ ಹೇಮಾ ಆರ್ಡರ್ ಪೂರ ಪೋಸ್ಟ್ ಮಲ್ತದು. ಸೊ ಕರ್ಮು ಜ್ಯೂಸ್ ಪರ್ರೆಂದು ಪೋಯ, ಬಟ್ ಕರ್ಮು ಜ್ಯೂಸ್ ಇಜ್ಜಾಂಡ್. ಅಂಚಾದ್ ಶಾಲೆದಲ್ಪ ಯಾನ ಜಪ್ಪುನಾಗ ಅಲ್ಪ ಸೋಡಾ ಸರ್ಬತ್ ಇತ್ತಂಡು. ಸೊ ಯಾನ್ಲ ಹೇಮಕ್ಕಲ ಸೋಡಾ ಸರ್ಬತ್ ಪರ್ದು ಯಾನ್ ಶಾಲೆಗೆ ಬತ್ತೆ. ಹೇಮಕ್ಕ ಸೀದಾ ಅಂಗಡಿ ಪೋಯೆರು. ಓಕೆ, ಜ್ಯೂಸ್ ಪೂರ ಪರ್ದು ಎನ್ನ ಹಸ್ಬೆಂಡ್ ಇತ್ತೆ ದೇವಸ್ಥಾನ ಪೋಪೆರಿಗೆ. ಅಂಚ ನಿಲ್ಲ ಅಡಿಗೆ ದಾಲ ಮಲ್ದಿಜಿ. ಅಂಚ ಮುಲ್ಪ ಹೋಟೆಲ್ ಬತ್ತಂಡು, ಬಿರಿಯಾನಿ ದೆತ್ ಕೊರ್ಪೆ ಪಂಡೇರು ಪಾಪ. ಅಂಚ ಬಿರಿಯಾನಿ ಕಂಡ್ರೆ ಪೋತೆರ್. ಅರೆಗ್ ಲೇಟ್ ಆಂಡಿತ್ತೆ ಬಾಡಿಗೆ ಉಂಡಿಗೆ. ಗಂಟೆ 12:24 ಆಂಡ್. 12:30ಕ್ಕೆ ಗಹನ್ಗೆ ಸ್ಕೂಲ್ ಬಿಟ್ಕೊಂಡು ಉಂದುಲ ಲೇಟ್ ಆಪುನ ಅಂದು. ಅರೆಗ್ಲ ಲೇಟ್ ಆಂಡ್, ಎಂಕ್ಲ ಲೇಟ್ ಆಂಡ್, ಗಹನಗ್ಲ ಲೇಟ್ ಆಂಡ್. ಫುಲ್ ಸುಸ್ತಾತ. ನಾನು ಮೋನೆ ತೂನಾಗನೆ ಗೊತ್ತಾ, ಫುಲ್ ಸುಸ್ತಿ ದೊಂಬು ಗುಂಡತೆ ಬೋ ನಡತೊಂದು ಹೋಪುನ ಮನ್ನ ಗುಂಡತೆ ಬಾ. ಓಕೆ, ಇತ್ತೆ ಇಲ್ಲಾಗ ಬತ್ತಿನ ಹತ್ರ ಇತ್ತೆ ಗಹನಗೆ ಒಂದು ಉಡುಗೆ ಸರ್ಬತ್. ಆ್ಯಕ್ಚುಲಿ ನಾನು ಮತ್ತು ಹೇಮಕ್ಕಲ್ಲಿ ಡ್ರಿಂಕ್ ಮಾಡಿದ್ವಲ್ಲ ಸರ್ಬತ್, ಅದನ್ನು ಅದು ಅವನು ಕೇಳಿದ. ಆದರೆ ನಾನು ಹೇಳಿದೆ, ಮನೇಲಿ ಹೋಗಿ ನಾನು ಹೆಲ್ದಿಯಾಗಿ ಮಾಡಿ ಕೊಡ್ತೇನೆ ಅಂತೇಳಿ. ಅದಕ್ಕೆ ಓಕೆ ಅಂತ ಹೇಳಿದೆ. ಈಗ ಅವನಿಗೆ ಸರ್ಬತ್ ಬೇಕಂತೆ. ಮಾಲ್ಪುಗ. ಇಂಚಲ ಇಂಚ ಇಂಚುಲಕ್ ಎಂಕಲ ಅವಸ್ಥೆ ತುಲೆ. ಟ್ಯಾಂಕರ್ದ ನೀರು ನೀರಿಜ್ಜಿ ಬರಿಯರೆ. ದಯಪಂಡ ಅಕಲ ಬಟರ್ ಅಕಲ ಅವರ ನಗಲ ಇಲ್ಲ ಉಂಡತೆ. ಇಲ್ಲಲ್ಲಿ ಗುವೆಲ್ ಉಂಡು. ಸೊ ಎಂಕುಲು ಪರ್ರೆ ಮಾತ್ರ ಗುವೆಲ್ ಯೂಸ್ ಮಲ್ಪುನು ನೀರು. ಬೊಕ್ಕ ಪೂರ ಟ್ಯಾಂಕಿಗೆ ಬೂರ್ನನೆ ಇಡೆಗ್ ಬರ್ಪಿನಿ. ನಮಕ್ ಅಲ್ತದ್ದು ಡೈರೆಕ್ಟ್ ಬರ್ಪಿನಿ. ಅಲ್ತದ್ದು ಇಡೇ ಟ್ಯಾಂಕಿ ಬರ್ಪುನು, ಮುಲ್ತದ್ದು ಡೈರೆಕ್ಟ್ ಅತೆ. ಅವು ಏನಾಂಡ್ ಪಂಡ 2 ದಿನ ಆಂಡ್ ಅವು ನೀರಿಗೆ ಪುಚ್ಚೆ ಬುಡ್ಜನ ಗೊತ್ತೇ ಇಜ್ಜಿ. ಸೊ ಎಂಕುಲು ಪರೊಂದುಲ್ಲ ನೀರು. ಬೊಕ್ಕ ಬಾವಿ ತೂನಗ ಅವು ಗೊತ್ತಾಯ್ಜಿ, ಅವು ತಾರೆ ಬೂರ್ಲಕನೆ ಅಡ್ಡ ಕಂಕನೆ ಬೂರ್ದುಂಡು. ಅಂಚ ಬೊಕ್ಕ ಪಂಡೇರು ಅವು ಯೂಸ್ ಮಲ್ಪೊಡ್ಚಿ, ಐಕ್ ಪುಚ್ಚೆ ಬೂರ್ದುಂಡು ಪಂದ್. ಅಂಚ ಇತ್ತೆ ಎನ್ಮ ದಿನ ಅವು ಯೂಸ್ ಮಲ್ಪರೆ ಇಜ್ಜಿ ಅಂಚ.
ಅಮ್ಮ, ಪುಚ್ಚದ ದಾದ ಗೊತ್ತುಂಟ? ಬೂರ್ದು ಜತ್ತದ ಅವು ಕಣ್ಣು ಓಪನ್ ಇತ್ತು, ಸ್ಮೆಲ್ ಬರೋದಿತ್ತು.
ಈ ಬುಡುಮೆ ಬುಡುಮೆ.
ಬುಡ್ದು.
ಏತಾಂಡಲ ಗುವೆಲ್ದ ನೀರು ಮತ್ತೆ ಪರ್ಲಗ ಆಪುಜಿ ಹೂ ನೀರ್ಲ. ಬೊಕ ಏನು ಗೊತ್ತುಂಡೆ, ಕೋಡೆ ಒಂಜಿ ದಿನ ಎಂಕ್ಲು ಯಾ ನೀರೇ ಬರ್ತಿಜಿ ಕಾಂಡೆ ತಿಂಚ. ದಾಯೆ ಪಂಡ ಬೋರ್ವೆಲ್ದ ನೀರು ಬುಡ್ದಿತ್ತೇರು. ಬೋರ್ವೆಲ್ದ ನೀರು ಕೊನೆಯರೆ ಬಂತೇರು ಎಂಕಲ್ಡ. ಬಟ್ ಯಾ ನೀರೇ ಬರ್ತಿಜಿ. ಎಂಕ ಅವು ಒಗ್ಗರೆ ವಾಸನೆ ಬರೋದಿತ್ತಂಡ. ಅಂಚ ಕಾಂಡೆಡ್ದು ಬಯ್ಯ ಮುಟ್ಟ ನೀರೇ ಇಜ್ಜಿ. ಬೊಕ್ಕ ಮೇರ್ ಪಾಪ ರಾತ್ರೆ ಒಂದು ಕಂತೀನಿ. ಯಾನ್ ಪಂಡೆ ರಡ್ಡು ಬಾಟ್ಲಿ ಬಿಸ್ಲರಿ ಕಂದಲಿ ಅಂದ. ಆರ್ ಪಾಪ ಟ್ಯಾಂಕರ್ದ ಒಂದು ಪತ್ತೊಂದು ಬೈದೇರು. ಓಕೆ, ಈ ಲಕ್ಕಮ್ಮ.
ಸರ್ಬತ್ ಬೋಡತ್ತ ನಿಕ್?
ಯಾವ ತೂಪೆ.
ಆಹಾ, ಕೈ ಡುಡ್ಚಿ ಯಾವ. ಮೀನ್ ಫ್ರೈದ ಪೊಡಿ ಪತ್ತೊಂದು ಬರ್ತೇನೆ.
ಮೀನ್ ಫ್ರೈ.
ಬಯ್ಯಗ್ ಫಿಶ್ ಮಲ್ಪುಗ ಬಂಡೆ ಬಿರಿಯಾನಿ ಫಿಶ್ ಫ್ರೈ ತಾ ಒಂದು ಇಲ್ಲಡ ಯಾನ್ ಒಂದು ಪತ್ತೊಂದು ಬತ್ತಿನ ವಿಷಯದಾದ ಪಂಡ ಇದು ನಾನು ಇಲ್ಲಲ್ಲೇ ಮಲ್ಪುನಾತ. ಇನಿ ಮಧ್ಯಾಹ್ನಾಗ ಎಂಕ್ ಬಿರಿಯಾನಿದ ಐಡಿಯಾ ಜಾಣ ಬೇಡ ಕೊರ್ಪೇರು ಬಂದು ಬತ್ತಿಲ್ಲ ಕನಿ ಮೂರು ದೂರಪ್ಪ ಮ್ಯಾಂಡೇಷನ್ ಮಲ್ತದ್ದು ಮಧ್ಯಾಹ್ನ ಮೀನು ಕೈ ತುಣ್ಕ ಬಂದು ಈ ಪೊಡಿ ಪತ್ತೊಂದು ಬರ್ತೀನಿ. ನಾನು ಎಂತ ಉಂಡತ್ತ ಬಯ್ಯಗ್ ಸೆಟ್ ಮಲ್ಪುನು.
ಮೀನುಂಡಾ? ಮೀನಾ?
ಬಯ್ಯಗ್ ಯಾವಬ್ಬ.
ಬೇಗ ರಡ್ಡು ಬಂದಿನ. ಉಪ್ಪು ಮಾಡೋಜಮ್ಮ.
ಉಪ್ಪು ಪಾಡುಡಿಯಾ?
ಕೈಪೇವ.
ಯಾನ್ ಮಲ್ಪುನಂತ ಕೈ ಪ್ಯಾಪಿ.
ಅವಳು ಫಂಕ್ಷನ್ ಪೂರ ಇತ್ತು ಸರ್ಬತ್ ಅವು ಕೈಪೆ.
ಅಂದ.
ಓಕೆ ಬಂದು.
ಬಂದುಂಡ ಬಯ್ಯ ಎಲ್ಲ ಕಾರಣಗ ಉಂದತ.
ಚೂರಪ್ಪನ್ ಮಾಡು.
ವೆಯ್ಟ್, ಏನು ಎಕ್ಸಾಮ್ ಅಂಡ ಬಂದು ಪಾತಿರಕ್ಕಿಲ್ಲ ಪಾತಿರ.
ಇನ್ನು ಎಕ್ಸಾಮ್ ಮಾಡು.
ಹ್ಞೂ, ಬೊಕ್ಕ.
ಇದೇ ಪ್ಲೇಟ್ಗೆ.
ಪ್ಲೇಟ್ ಬಂಡ ಈ ಪ್ಲೇಟ್ ಇಂಚ ದೀದೆ ತಿನ್ನವಾ.
ಎಂಚ?
ಪ್ಲೇಟ್ದ ಮಿತ್ತೆ ದೀದೆ ತಿನ್ನ, ಇಂಚ ದೀದೆ ಆ ಇಂಚಿನ ತಿರ್ತು ಬುರ್ನು ಕೇಂಡ.
ಫಸ್ಟ್ ಟೈಮ್ ಇಂಚ.
ಇಂಚ ಫಸ್ಟ್ ಟೈಮ್ ಉಂಡು ಬೇಡ.
ಹಾಂ, ಎಂಕುಂಡು ಇದೇ ಅವು.
ಹೆಂಗುಂಡು ಬೇತೆ.
ಪಾಂಗ್ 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 ಪಾಂಗ್. ರಡ್ಡು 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 ರಡ್ಡು. ರಡ್ಡು.
ಹ್ಞೂ, ದಾದಾ.
ರಡ್ಡು ರಡ್ಡು. ರಡ್ಡಾನೆ. ಉದ ರಡ್ಡು.
ನೋ. ಹೋಗಿ ಗಂಟೆ ಆದ 4:30 ಇತ್ತೆ. ಟಿವಿ ಸರಿ ಮಲ್ಪುನ ಬರ್ಪೆ ಬಂಡೇರು ಅಂಚ ಖುಷಿಟುಲ್ಲ ಗಹನ್ ಲಂಚೇನೆ ಬಾರಿ ಖುಷಿಟುಲ್ಲೆ ಟಿವಿ ಸರಿ ಆಪುಂಡು ಬಂದು. ಓಕೆ, ಸರಿ ಆಡ್ ದಾದ ಫಾಲ್ಟ್ ಒಂದು ಗೊತ್ತುಜಿ, ಕಲರ್ದ ಫಾಲ್ಟ್. ತೂಕ ಬತ್ತಿ ಬೊಕ್ಕ ಸರಿ ಆಪುಂಡ ಅಂದ್ ಗೊತ್ತುಜಿ ಎಂಕ್ಲೆಗ್. ದಾಯೆ ಪಂಡ ಅವು ದುಂಬುದ ಟಿವಿ, ಮಸ್ತ್ ವರ್ಷ ಆಂಡ್. ವರ್ಷ ಪಂಡ ಒಂಜಿ ಐಕ್ 20 25 ವರ್ಷ ಆಂಡ್ ಟಿವಿಗ್. ಅವು ಇತ್ತೆ ಬಂದೇ ಬೂರ್ನತೆ, ಅವು ಇತ್ತೆ ಚಾಲು ಆಪುಂಡ ಇಜ್ಜ ಅಂದ್ಲ ಗೊತ್ತುಜ್ಜಿ. ತೂಕ ಉಂದು ಬಂಗುಡೆ ತುಲಿ ತೂರಿದನು ನೆಟ್ ಸತೀಶಣ್ಣೆ ಕೊರ್ತಿನ ಬಂಗುಡೆಲ ಉಂಡು, ಬೊಕ್ಕ ಎನ್ನ ಹಸ್ಬೆಂಡ್ ಕಂದಿನ ಬಂಗುಡೆಲ ಉಂಡು. ಹಸ್ಬೆಂಡ್ ಕಂದಿನ ಬಂಗುಡೆ ಸೋಮವಾರದ, ಇನಿ ಶನಿವಾರ.
ಮೇರ್ ಈರ್ ಗೊತ್ತುಂಡಿ ಸೋಮವಾರದತ್ತು ಮೇರ್ ಎನ್ನ ಹಸ್ಬೆಂಡ್ ಕನದಿನ ಬಂಗುಡೆ ಮಂಗಳವಾರದ, ಸತೀಶಣ್ಣೆ ಕನದಿನ ಬುಧವಾರದ. ಅಂಚಾದ್ ಸ್ಮೆಲ್ ಬರೊಂದುಂಡು ಇತ್ತೆ. ಕುಮಿದುನ ಅಂದ್ ಡೌಟ್ ಎಂಕ್. ಇಪ್ಪಡ್ ಎಂಚಿನಲ ಆಡ್ ಫ್ರೈ ಮಲ್ಪುಗ. ಯಾನ್ ಲೆಕ್ಕದ ಮೀನು ಫ್ರೈ ಮಲ್ಪುವೆ, ಭಾಗ್ಯದ ಮೀನು ತಕ್ಕುವೆ. ದಾಯೆ ಪಂಡ ಉಂದು ಎಡ್ಡೆ ಫುಲ್ ಕುಮಿದುಂಡು. ಎಡ್ಡೆ ಮೀನು ಯಾನ್ ನಾಯಿ ಪಾಡುವೆ. ಎಡ್ಡೆ ಇತ್ತಿನ ಮೀನನ್ನು ಮಾತ್ರ ಮಲ್ತೊಂದುಲ್ಲೆ. ಯಾವ ಒಂಜಿ ನಾಲ್ ಮೀನು ತಿಕ್ಕುಂಡ ಯಾವು ಪಯ್ಯಕ್ ಫ್ರೈಕ್. ಬೊಕ್ಕ ಇತ್ತೆ ರಪ ರಪ ನುಪ್ಪು ಮಲ್ಪೊಡು. ನುಪ್ಪು ಯಾನ್ ವೈಟ್ ರೈಸ್ ಮಲ್ತೊಂದುಲ್ಲೆ. ಹಸ್ಬೆಂಡ್ಗೋಸ್ಕರ ಬಾಯ್ಲ್ಡ್ ರೈಸ್ ಉಂಡು, ಸೊ ಅವೆನ್ ಬೆಚ್ಚ ಮಲ್ಪುವೆ. ಬೊಕ್ಕ ಟೊಮೆಟೊ ಸಾರು ಆತೆ. ಇತ್ತೆ ಫಸ್ಟ್ ಆಫ್ ಆಲ್ ಎಂಕ್ಲೆ ಟಿವಿ ಸರಿ ಆವಡ್ ಆತೆ. ದಾಯೆ ಪಂಡ ಟಿವಿ ಇಜ್ಜಿಂಡ ಮೊಬೈಲಿಗೆ ಇನ್ನು ಮೊಬೈಲ್ ಕೊರ್ಲೆ, ಮೊಬೈಲ್ ಕೊರ್ಲೆ ಪಂದ್ ಎಂಕ್ ಒಂಜಿ ಅವು ಒಂಜಿ ಮಲ್ಲ ಟೆನ್ಷನ್. ದಾಯೆ ಪಂಡ ಇತ್ತೆ ಹ್ಯಾಕರ್ಸ್ ಪೂರ ಜಾಸ್ತಿ ಆತೆರ್. ಒಂಜಿ ಮೆಸೇಜ್ ಬತ್ತುದು ಒತ್ತುಂಡ ಪೋಂಡು ಪೂರ. ಐಕೋಸ್ಕರ ಎಂಕ್ ಅವ್ಲ ಪೋಡಿಗೆ ಆಪಿನಿ. ಅಂಚ ಅತ್ತ ನಮಡ ಇಜ್ಜಿ, ಗಂಟೆ ಗಂಟೆ ಇಜ್ಜಿ. ಆಂಡಲ ಎನ್ನ ಬಿಸ್ನೆಸ್ ಮೊಬೈಲ್ ಅತ್ತೆ ಪಂಡ ಚಾನಲ್ದ ನೇಮ್ ಪೂರ ಇಪ್ಪುಂಡು. ಸೊ ಅಂಚಾದ್ ಎಂಕ್ ಅವು ಪೋಡಿಗೆ ಆಪುಂಡು, ಚಾನಲ್ ಪೂರ ಉಂಡತೆ, ಐಕೋಸ್ಕರ. ಓಕೆ, ರಪ ಮೀನು ಮಲ್ಪುವೆ ಯಾನ್. ಬೊಕ್ಕ ಟಿವಿ ದಕುಲು ಬತ್ತಿ ಬೊಕ್ಕ ಅವು ಸರಿಯಾಡ ಇಜ್ಜಾಂದ್ ಯಾನ್ ಶೇರ್ ಮಲ್ಪುವೆ. ಓಕೆ, ಯಾನ್ ತುಲೆ ಮುಲ್ಪ ಎನ್ಮ ಮೀನು ಕೊನೊದಿತ್ತೆ ಯಾನ್ ಮಲ್ಪುಗಂದ್. ಸೊ ಐಟ್ ಎಂಕ್ ತಿಕ್ಕಿನ ಮುಜೇ ಮೀನು. ದಾಯೆ ಪಂಡ ಅವು ಪೂರ ಕುಮೇತುಂಡು. ಅಂಚಾದ್ ಯಾನ್ ನಾಯಿ ಪಾಡಿಯೆ. ಸೊ ಉಂದು ಮೂಜಿ ಮಲ್ಪುಗ. ಉಂದು ಮೀನು ಡೌಟ್ ಎಂಕ್ ಸತೀಶಣ್ಣನಕುಲು ಆನಿ ಮಲ್ಪೆರ್ದ್ ಕನದಿನ ತೋಜೋಡು ಅವೇ ಮೀನು. ಉಂದೊಂಚೂರು ಎಡ್ಡೆ ಇತ್ತು ಮೀನು. ಬೊಕ್ಕ ಪೂರ ಮೀನು ಕುಮೇತುಂಡು.
ಬೊಕ ಮೇ ಪೊಪ್ಪ ನೆರುವೆರು.
ನೇ.
ಇರೋ ನಾಯಿ ದಕ್ಕೆರ. ಬಂಗಡ್ ಪೆಜ್ಜಿ ಕಂತೀನಿ ಪೊಪ್ಪ.
ಒತ್ತು <laughs> ಬಂಗಡ ಒಲ್ತು ಪೇಜಿ ಕಂತೀನಿ ಮೇ.
ಬೀಚ್.
ಓ, ಸತೀಶ್ ಮಾಮ ಕೊಡ್ತೀನಿಯಾ?
ಏಪ.
ಊರಡಿ ನೀರುಳ್ಳಿ ಪೂರ ಮೂರು ವಾರ, ಕಾಯಿ ಮುಂಚೆ ಪೂರ. ಟೊಮೆಟೊ ಸಾರ್ಗೆ. ಹಾಂ, ವೆರಿ ಗುಡ್.
ಕಣ್ಣು.
ಕಣ್ಣು ದಾದ?
ನೀರುಳ್ಳಿ.
ಹೆಲ್ಮೆಟ್ ಬಾಡ.
ಓ ಉನ್.
ಅವನುಂಟು.
ಕುರ್ಲಿ.
<laughs> ಈ ರೆಡಿ ಇಲ್ಲ ಮಾರಾಯ.
ಅಮ್ಮ, ತೊಟ್ಟೆ.
ತೊಟ್ಟೆ.
ತೊಟ್ಟೆ ಕೊಡ್ಚ.
They.
ತೊಟ್ಟೆ ದಾಲ.
They, ಕಣ್ಣಿಗೆ ವಾಡ್ನನಾ? ಓಕೆ, ಒಂದು ರೆಡಿ ಆಂಡ್. ಸೊ ಒಂಚೂರು ಪಾಯ್ದಿಕ.
ಗ್ಲಾಸ್.
ಹ್ಞೂ.
ಗ್ಲಾಸ್.
ದೆಕ್ಕೋಡು ಒಂದೇನು ಪರ ದೆಕ್ಕೋಡು ದೆಕ್ಕು ಜನ.
ಹೌದು ಕುಜಿ.
ಹೋಗ.
ನಾನು ನೀರುಳ್ಳಿ, ಕಾಯಿ ಮುಂಚೆ, ಟೊಮೆಟೊ ಸಾರು.
ಓಕೆ, ಗಹನ್ ಟೊಮೆಟೊ ಮೂರೊಂದುಲ್ಲೆ ಟೊಮೆಟೊ ಸಾರಿಗೆ. ನೀರುಳ್ಳಿಗೆ ಏನ ಬಾಡ್ರೆ ಗಹ ನೀರು? ನೀರುಳ್ಳಿಗೆ ಏನ ಬಾಡ್ರೆ ಇರು? <laughs> ಅಂದೆ ಮುಲ್ದಿತ್ತೀನಿ, ಕನ್ನಡ ಕದೀತೀನಿ. ನೀರುಳ್ಳಿ ಮೂರ್ನಾಗ ಪಾಡ್ರೆ ಪುಡದು ನಮೆಂದು. ಕನ್ನಡ ಕದೀತೀನಿ ನೀರುಳ್ಳಿಗೆ ಮೂರ್ನಾಗ ಪಾಡ್ರೆ ಅಲ್ಲ.
ಹ್ಞೂ, ಉರಿ ಉಂಡಾ? ಹಾಂ, ಅಂದತ. ಹಾಂ, ಎನ್ನನೆ ಅನ್ಯನ್ ಕೈ ಜಾಗ್ರತೆ. ಖುಷಿ ಆತನ ಅಮ್ಮ ಕಣ್ಣೂರು ಖುಷಿ ಆಪುಂಡತ? ಬೊಕದೆ ಖುಷಿ ಆತನ ಬನ್ನಿ. ಉಪ್ಪಡ ಅಮ್ಮಗ ಬೇಜಾರು ಮಲ್ತಾತೈ. ಇಚ್ಚಿ ಮೂರೋಡು ಸರಿ ಮೂರೋಡು ಮೆಲ್ಲ ಕೈ ಗಹನ.
ನಾನು ಉಲ್ಟಾ ಮೂರು.
ಹ್ಞೂ.
ಉಲ್ಟಾ.
ಅವೆಂಚ ಉಲ್ಟಾ? ಹ್ಞೂ. ಒಂಜೊಂಜಿ ಗೆತ್ತು ಮೂರು ಮಾರಾಯ.
ಇದು ಮಾಸನೆ.
ಹೋ ಹೋ, ಎಂಚಿನ ಒಂಚ ಮೂರ್ನು ತುಗ್ಯಾನ್ ಮೂರೋಡ ಯಾನ್ ಮೂರೋಡ? ಓಕೆ, ಯಾನ್ ಕುಂಟಾಜಿರ್ದು ಬರೋಡ ಈ ಮೂರುವನಾ? ಮೂರುವತಾ? ನೀರುಳ್ಳಿ ಬೊಕ್ಕ ಕೊರ್ತಾ ಒಂದಾ? ಹಾಂ, ರಿಮೋಟ್ ಕಾನು. Thanks ಅವೇ. ಹಾಂ.
ಗೋಪುರಂ ಕುಂಕುಮ ಮತ್ತು ಅರಿಶಿನ ಪುಡಿ, ಪಾರಂಪರ್ಯ ಪರಿಶುದ್ಧತೆ ಗೋಪುರಂ.
ಖುಷಿಯಾ? ಖುಷಿಯಾ? ತುಗ ತುಗ, ಸ್ಮೈಲ್ ತುಗ. ಹಾಂ, ಹ್ಯಾಪಿ. ಹಾಂ, ಏ ಏ ಏ, ಡಂಗನಕ ಡಂಗನಕ ಡಂಕನಕ. ನನ್ನ ಎಂಕೆ ನನ್ನ ನನ್ನ ಎಂಕೆ ಏ ನನ್ನ ಎಂಕೆ ಎಂಕಿತ ಬಂದು ತೂರಣ್ ಮೆ ದೃಷ್ಟಿ ಬೊಟ್ಟು. ಆ ಬಲ ಇಂದ ತುಲ.
ಬೇರಿತ್ತೆಗಂತಾರ ಒಂದು ಡ್ರಮ್ ಕಂತಿಜಾರ ಅವ್ನು ಅಂದ್ ಈ ರೋಲು ನಿನ್ ಯಾರ ಓಲು. ಹಾಂ.
ಕ್ಲಿಯರ್ ಉಂಟು ಮಾರೆ.
ಕ್ಲಿಯರ್ ಉಂಟು.
ಬೊಬ್ಬೆ ವಾಡಿ ಮಾರೆ.
ಏ ಹಲೋ, ಎಕ್ಸ್ಕ್ಯೂಸ್ ಮೀ.
ಟಿವಿ ಆನ್ ಮಾಡ್ತಾರೆ, ಆನ್ ಮಾಡ್ತಾರೆ.
ಹಾಂ, ಓಕೆ, ಗಂಟೆ ಆತನ 8:30. ಸೊ ಎನ್ನ ಹಸ್ಬೆಂಡ್ ಅಲ್ಲ ವೈಜರಿ ಈ ಕಡೆ ಟಿವಿ ಪೇರ್ ಕಂಡ್ರೆ ಬತ್ತಿನಾರ. ಸೊ ಐದು ಒಕ್ಕಿತ ಗಂಟೆ 8:30 ಅಣ್ಣಲ್ಲ ಬೈಜೀರು. ಆರೆಗ್ ಬಾಡಿಗೆ ಉಂಡಿಗೆ ಅಂಚಾದ್ ಬಾಡಿಗೆ ಆಡು ಬೊಕ್ಕನೆ ಬರ್ಪೆ ಬಂಡೇರು ಬಾಡಿಗೆ ಮಲ್ತದು. ಸೊ ಗಹನಿಗೆ ಬಡಾಪು. ಸೊ ಅಂಚಾದ್ ಯಾನ್ ಮೀನು ಕಾಯ್ಪೆ ಗಡ ಗಹನ್ಗತ್ತು ಗಹನ್ ಅಪ್ಪೆಗ್ಲ ಬಡಾಪು. ತಾರದೆಣ್ಣೆ ಖಾಲಿ ಆತು. ನಂಚ ತೊಟ್ಟೆಡ್ ಕೋಡೆ ತೊಟ್ಟೆ ತಂದಿತ್ತೇರು 100 ಗ್ರಾಮ್. ಇದು ಫಿಶ್ ತಿನ್ಪುಲಕ ಉಂಡಾಯ್ಜ ಗೊತ್ತು ಜಿಂಕ್. ಓಕೆ, ಒಂಜಿ ವಿಷಯ ಪಂಡ್ರೆ ಎಂಕ್ ದಾದ ಪಂಡ, ಫಸ್ಟ್ ಒಂಜಿ ದಿನ ಯಾನ್ ಸಾರಿದ ಅಮೌಂಟ್ ಪಾಡ್ದಿಜಿ. ಸೊ ಸೆಕೆಂಡ್ ಡೇ ನಿಕುಲು ಪಂಡರೆ ಪಂದ್ ಸಾರಿದ ಅಮೌಂಟ್ ಪಾಡಿಯ. ಥರ್ಡ್ ಡೇ ಪಾಡ್ದಿಜಿ, ಇನಿ ಯಾನ್ ಪಾಡಿಯೆ. ಸೊ ಕೆಲವರು ಎಂಕುಲು ದಾಯೆಗ್ ಪಾಡುಜ ಗೊತ್ತುಂಡೆ ಸಾರಿದ ಅಮೌಂಟು? ಕೆಲವು ಅಧಿಕ ಪ್ರಸಂಗ ಇಲ್ಲುಲ್ಲ, ಐಕುಲು ಕಂಪೇರ್ ಮಲ್ಪುವ ಪಂಡ ಅವ್ಲು ಆತುಂಡು ನಿಕ್ಲದಾನೆ ಈತ್ ರೇಟ್ ಪಂದ್. ತೂಲೆ, 250ದೆಲ್ಲ ಸಾರಿ ತಿಕ್ಕುಂಡು, 400 ರೂಪಾಯಿದೆಲ್ಲ ಸಾರಿ ತಿಕ್ಕುಂಡು, ಐತ ಬೆಸ್ಟ್ ಕ್ವಾಲಿಟಿಲ ಸಾರಿ ತಿಕ್ಕುಂಡು. ಐಕ್ ಅವ್ಲು 250 ತಿಕ್ಕುಂಡು ಪಂದ್ ನಿಕುಲು ಪೋದು ಅವ್ಲೆಗೆ ಗೆತೊನ್ಲೆ. ಅವೇ ಪನೊಂದುಲ್ಲೆ ಯಾನ್. ದಾಯೆ ಪಂಡ ಕಂಪೇರ್ ಮಲ್ಪುವೆರ್ ಒರಿಯನ್ ಒರಿಯನ್ ಪಂಡ ಅವ್ಲು ಆತ್ ಕಮ್ಮಿ ತಿಕ್ಕುಂಡು, ನಿಕುಲ್ದಾನೆ ಈತ್ ರೇಟ್ ಪಂದ್. ಕ್ವಾಲಿಟಿ ಮಿತ್ತ್ ಡಿಪೆಂಡ್ ಇಪ್ಪುಂಡು ಏಪಲ. ಸೊ ಅಂಚಾದ್ ರೇಟ್ ಜಾಸ್ತಿ. ಬೊಕ್ಕ ಎಂಕುಲು ನಿಜವಾದ ಹಾನೆಸ್ಟ್ ಪನೊಡಂಡ ಎಂಕುಲು ಉಂದು ಆಯ ಏನ ಗೊತ್ತುಂಡೆ, ಮೋಸ ಆದ್ ಪೋತ. ಪಂಡ ಫಸ್ಟ್ ಅನುಭವ ಅಂತ ಪನ್ಪೆ ಯಾನ್, ಮೋಸ ಅಂದ್ಲ ಪನ್ಪುಜಿ. ಎಂಕ್ಲೆನ ಫಸ್ಟ್ ಅನುಭವ ದಾಯೆ ಪಂಡ ಎಂಕ್ಲೆಗ್ ಎಂಕ್ಲೆಗ್ ಹೋಲ್ಸೇಲ್ದ ರೇಟ್ ಅತ್ತು, ಎಂಕ್ಲೆಗ್ ಎಂಚ ಮಾರುವೆರ್ ಅಕುಲು ಇತ್ತೆ ಆತೇ ರೇಟುಡು ಎಂಕ್ಲೆ ತಿಕ್ಕುದುಂಡು. ಎಂಕುಲು ಅತೇ ರೇಟುಡು ಒಂಜಿ ಪೈಸಾ ಮಾರ್ಜಿನ್ ದೀವಂದೆ ನಿಕ್ಲೆಗ್ ಕೊರೊಂದುಲ್ಲ. ದಾಯೆ ಗೊತ್ತುಂಡೆ? ದಾಯೆಗ್ ಪಂಡಂಡ ಎಂಕ್ಲೆಗ್ ಗೊತ್ತಾಪುಂಡು ಅವು ರೇಟ್ ಜಾಸ್ತಿ, ರೇಟ್ ಜಾಸ್ತಿ ಪಂದ್. ಐಕೋಸ್ಕರ ಎಂಕುಲು 1 ರೂಪಾಯಿ ಲಾಭ ದೀವಂದೆ ನಿಕ್ಲೆಗ್ ಅವು ಎಂಕುಲು ಕಂತಿನ ಪ್ರೈಸ್, ಎಂಕುಲು ಬ್ಯಾಂಗ್ಳೂರ್ ಪೋಯಿನ ಖರ್ಚಿಲ ಬರಂದ್. ಸೊ ಆತೇ ಪ್ರೈಸ್ ಎಂಕುಲು ಕೊರೊಂದುಲ್ಲ. ಅಂಚಾದ್ ಈ ಆಯ್ತ ನಡುಟುಲ ಇಂಚಿನ ಪೂರ ಕೇನೋಡು, ಅವ್ಲು ರೇಟ್ ಕಮ್ಮಿ, ಮೂಲು ನಿಕ್ಲ ದಾನೆ ರೇಟ್ ಜಾಸ್ತಿ ಪಂದ್. ಅತ್ ಎಂಕ್ಲ ಯಾನ ಏನು ಮೋಸ ಅಂದ್ ಪನ್ಪುಜಿ, ಎಂಕ್ಲ ಅನುಭವ. ದಾಯೆ ಪಂಡ ಒಂಜಿ ಸಲಿ ಉಂದು ಆನಗ ಗೊತ್ತಾಪುಂಡು ಎಂಕ್ಲೆಗ್. ನನ ನೆಕ್ಸ್ಟ್ಗೆ ಎಂಕ್ಲೆಗ್ ಕರೆಕ್ಟ್ ಅನುಭವ ತಿಕ್ಕೊಂಡು. ಓಕೆ, ಒಂದು ಆತೆ ಪನ್ಪಿನಿ. ಬೊಕ್ಕ ಒಂಜಿ ಒಂಜಿ ವಿಷಯ ನಿಕಲ್ ನೆನಪುದಿಲ್ಲೆ. ಸೊ ಯಾನ್ ವಾಟ್ಸಪ್ ನಂಬರ್ ಕೊರ್ಪೈತೆ, ಅವು ನಂಬರ್ ಅವು ಬಿಸ್ನೆಸ್ ನಂಬರ್. ಸೊ ಪ್ಲೀಸ್ ನಿಕ್ಲೆಗ್ ಸಾರಿ ಬೋಡಿತ್ತನ ಮಾತ್ರ ಐಕ್ ಕಾಲ್ ಮಲ್ಪುಲೆ, ಇಜ್ಜಿಂಡ ವಾಟ್ಸಪ್ ಮಲ್ಪುಲೆ. ಐನ್ ಬುಡ್ದು ಬೇತೆ ಏನಲ ಪಾತೆರೊಚ್ಚಿ. ದಾಯೆ ಪಂಡ ಒರೊರ ಅಲ್ತ ಓನರ್ ಗಿಪ್ಪುವೆರ್. ಐಕೋಸ್ಕರ ಪನ್ಯಾನ್ ನಿಕುಲು ಮಾತೆರ್ಲ ಎನನ್ ಯಾನ್ ಎನ್ನುದು ಪಾತೆರ್ವರ್, ಎನ್ನ ನಂಬರ್ ಅತ್ತವು. ಸೊ ಅವು ಬಿಸ್ನೆಸ್ ನಂಬರ್, ಸೊ ಬಿಸ್ನೆಸ್ಗೆ ಮಾತ್ರ ಪಾತೆರ್ಲೆ. ಸೊ ಒನಸಾಂಡ ಚಾ ಅಂಡ ಐಟ್ ಪೂರ ಕೇನೊಡ್ಚಿ. ಓಕೆ, ಆತೆ ಪನ್ಪಿನಿ. ಸೊ ಇಂಕ್ ಸುಮಾರು ಜನ ಮಸ್ತ್ ರೀತಿ ಎಡ್ಡೆ ರೀತಿಡ್ ಸಪೋರ್ಟ್ ಮಲ್ದರ್. Thank you so much ನಿಕ್ಲೆಗ್. ನಲ್ಲಾತ್ ಎಂಕುಲು ಅಫೋರ್ಡೆಬಲ್ ಪ್ರೈಸ್, ಕಮ್ಮಿ ಪ್ರೈಸ್ ನಿಕ್ಲೆಗ್ ನನಲಾತ್ ಇತ್ತೆದ ಎಂಕುಲು ಉಂದು ಪೋಯೆ ಪನ್ಕ ಬುಡ್ಲೆ, ಯಾನ್ ಐತ ಬಗ್ಗೆ ಪಾತೆರುಜಿ. ಸೊ ನೆಕ್ಸ್ಟ್ ಟೈಮ್ ಏನಾಂಡ್ಲ ಆತ್ ಕಮ್ಮಿ ಎಂಕುಲು ನಿಕ್ಲೆಗ್ ಕೊರ್ಪ ಪಂದ್ ಯಾನ್ ಉಲ್ಲೆ, ಆತ್ ಹೋಪ್ ಕೊರ್ಪೆ ಆತೆ. ಬೊಕ ಸುಮಾರು ಜನ ಉಂದು ದೆತ್ತೊಂದಿನಕುಲ ಕಮೆಂಟ್ ಪಾಡ್ದಾರ್ ನಿಕುಲು, ಎಡ್ಡೆ ಉಂಡು ಸೀರೆ, ಎಡ್ಡೆ ಉಂಡು ಸೀರೆ ಪಂದ್. Thank you so much ನಿಕ್ಲೆಗ್. ಅಂಚನೆ ಸುಮಾರು ಆರ್ಡರ್ಲ ಬರೊಂದುಂಡು. ಓಕೆ, ಎಂಕುಲು ಪಂಡ ಎಂಕ್ಲೆಗ್ ಸಾರಿದ ಬಗ್ಗೆ ಆತ್ ಗೊತ್ತುಜತೆ. ಸಡನ್ಲಿ ಪ್ಲ್ಯಾನ್ ಆಯ್ನಿ, ಸಡನ್ಲಿ ಇಂದು ಮಲ್ತೀನಿ. ಅಂಚಾದ್ ಎಂಕ್ಲೆಗ್ ಟ್ರೆಂಡ್ ಸಾರಿ ಪೂರ ಎಂಕ್ಲೆಗ್ ಆತ್ ಕಲೆಕ್ಷನ್ ಗೊತ್ತಾಯ್ಜಿ. ಸೊ ನೆಕ್ಸ್ಟ್ ಎಂಕ್ಲೆಗ್ ಅನುಭವ ಎಂಕ್ಲೆಗ್ ತಿಕ್ಕಡ್. ಸೊ ಓಕೆ, ಏಪಲ ಅನುಭವ ಇಜ್ಜಂದೆ ನಮಕ್ ಜತ್ತಿಲಕನೆ ಅವು ಪೂರ ಸಕ್ಸಸ್ ಆವಡ್ ಪಂಡಂಡ ಅವು ಪೂರ ಒವ್ಲ ಸಾಧ್ಯ ಇಜ್ಜಿ. ಓಕೆ.
ನಂಗೆ ನಡುತ್ತ ಮೀನು.
ನಡುತ್ತ ಮೀನು ಬೋಡ ದಾನೆ?
ಮಸಾಲೆ ಬೋಡು.
ಮಸಾಲೆ ಬೋಡಾ?
ಏಳು ಜಾಸ್ತಿ ಮಸಾಲೆ.
ಹ್ಞೂ.
ನಂಗೂ ಇದನ್ನ ಸೈಡ್.
<laughs> ಬಾರಿ ಜೋರಲ್ಲ, ಬಾರಿ ಜೋರಲ್ಲ ಯಾವ.
ಅಂಕಲು.
ಆ.
ಅಂಕಲು.
<laughs> ಎಂತ ಖುಷಿ ಅಡ ಟಿವಿ ಇವತ್ತದು? ಏನ ಬರತ್ತಯ್ಯ? ದಾಲೇಜ. ಗಾನ ಭಾರಿ ಖುಷಿ, ಭಾರಿ ಖುಷಿ. ನನ್ನ ಟಿವಿ ತೂದು ನೋಲಿ ಆತಾ.
ತಲ್ಲಲ್ಲೆರತ ತಲ್ಲೆರಲ ತಲ್ಲಲ್ಲೆರತ ತಲ್ಲಲ್ಲ.
ಓ ಓ, ಮೀನ್ ಬಾವನಿತ್ತು. ಹಾಂ, ಇಲ್ವಾ?
ಮಸಾಲೆ ಮಾಡ್ಲಿಕ್ಕೆ.
ಮಸಾಲ ಆತಿಪ್ಪು ನಮ್ಮ ಜಾಸ್ತಿ ಬಾಡ. ಚೆಂಡು ದುಕಾನ.
ತುಳಿ ಎರೆಗ್ಲ ತೂಲಿ.
ಹಾಂ.
ಎರೆಗ್ಲ ತೂಯೋಲಿ.
ಎರೆಗ್ಲ ತೋಲಿಯಾ?
ಟರ್ನ್ ಮಾಡ್ತೀನಿ.
ಅಡ್ಡಂಡು ಇನ್ನು ಬೇಗ ಆಯ್ ಮಸಾಲ ಮಾತ್ರ ಖಾಲಿ ಮಾಡ್ಕೊಂಡು ಮೀನ್ ತಿನ್ನೋದಿಜ್ಜಿ. ಮೀನ್ ತಿನ್ನೋಡು ಗಹನ.
ಮಸಾಲ ಮಾಡಲಿಕ್ಕೆ.
ಓಕೆ, ಈ ಬ್ಲಾಗ್ನ ಎಂಡ್ ಮಲ್ಪ ಯಾನ್. ನನ್ನ ಹಸ್ಬೆಂಡ್ ಬತ್ತು ಒಣಸ್ ಮಲ್ಪ ಜೆಪ್ಪುನು ಮುಂದೆ. ಟಿವಿ ರೀಚಾರ್ಜ್ ಖಾಲಿ ಆದಿತ್ತನ್ ಪಾಪ, ಟಿವಿ ರೀಚಾರ್ಜ್ ಎಲ್ಲ ಮಲ್ತೇರು. ಸೊ ಈ ಬ್ಲಾಗ್ ನಾನು ಎಂಡ್ ಮಲ್ತೊಂದಿಲ್ಲ. ಇಂಥ ಬ್ಲಾಗ್ ಇಷ್ಟ ಲೈಕ್ ಕೊಡ್ಲಿ, ಶೇರ್ ಮಾಡ್ಲಿ, ಸಬ್ಸ್ಕ್ರೈಬ್ ಮಾಡ್ಲಿ. ನಮಸ್ತೆ.